ಹಲೋ ಫ್ರೆಂಡ್ಸ್, ಮಳೆ ಬೀಳ್ತಾ ಇದೆ, ಜಿನುಗು ಮಳೆ. ಬೇಲೂರಿಂದ ಈಗ ತಾನೇ ಹಳೇಬೀಡಿಗೆ ಬಂದಿದ್ದೀವಿ. ನೋಡಿ, ಸುತ್ತಲಿನ ಹೊರಾಂಗಣ ಎಷ್ಟು ಅದ್ಭುತವಾಗಿ ಹಚ್ಚ ಹಸಿರಾಗಿದೆ. ಹಾಗೆ ಇದು ಹೊಯ್ಸಳೇಶ್ವರ ದೇವಾಲಯ. ಇದು ಹಾಸನ ಜಿಲ್ಲೆಯಲ್ಲಿರ್ತಕ್ಕಂಥ ಒಂದು ಪಟ್ಟಣ. ಆಗಿನ ಕಾಲದಲ್ಲಿ ಹೊಯ್ಸಳರ ರಾಜಧಾನಿಯಾಗಿತ್ತು. ಇಲ್ಲಿ ಹೊಯ್ಸಳೇಶ್ವರ ದೇವಾಲಯ, ಕೇದಾರೇಶ್ವರ ದೇವಾಲಯ ಮತ್ತು ಜೈನ ಬಸದಿಗಳಂತಹ ಪ್ರಮುಖ ಐತಿಹಾಸಿಕ ದೇವಾಲಯಗಳಿವೆ. 2023ರಲ್ಲೇ ಹೊಯ್ಸಳ ದೇವಾಲಯಗಳನ್ನು ಯುನೆಸ್ಕೋ ವಿಶ್ವ ಪರಂಪರೆಯ ತಾಣಗಳಾಗಿ ಘೋಷಿಸಲಾಗಿದೆ. ಇನ್ನೂ ಮಾಹಿತಿ ಬೇಕು ಅಂತಂದರೆ ವಾಸ್ತುಶಿಲ್ಪ ಮತ್ತು ಶಿಲ್ಪಕಲೆ ಅತ್ಯದ್ಭುತ. ಹಳೇಬೀಡು ಹೊಯ್ಸಳ ವಾಸ್ತುಶಿಲ್ಪದ ಅತ್ಯುತ್ತಮ ಉದಾಹರಣೆಗಳಿಗೆ ನೆಲೆಯಾಗಿದೆ. ಇಲ್ಲಿನ ದೇವಾಲಯಗಳು ಸುಂದರವಾದ ಉಬ್ಬು ಶಿಲ್ಪಗಳು, ವಿವರವಾದ ಕೆತ್ತನೆಗಳು ಮತ್ತು 12ನೇ ಶತಮಾನದಲ್ಲಿ ದಕ್ಷಿಣ ಭಾರತೀಯ ಜೀವನ ಶೈಲಿಯನ್ನು ತೋರಿಸುವ ಕಲಾಕೃತಿಗಳಿಗೆ ಹೆಸರುವಾಸಿಯಾಗಿದೆ. ಈ ಹೊಯ್ಸಳೇಶ್ವರ ದೇವಾಲಯದಲ್ಲಿ ನೋಡಿ, ಹಳೇಬೀಡಿನಲ್ಲಿ ಉಳಿದಿರ್ತಕ್ಕಂಥ ಏಕೈಕ ಸ್ಮಾರಕವಾಗಿರ್ತಕ್ಕಂಥದ್ದು, ಶಿವನಿಗೆ ಸಮರ್ಪಿತವಾಗಿರ್ತಕ್ಕಂಥ ಈ ದೇವಾಲಯ ಹೊಯ್ಸಳೇಶ್ವರ ಮತ್ತು ಶಾಂತಲೇಶ್ವರ ಎಂಬ ಎರಡು ಮುಖ್ಯ ಗರ್ಭಗುಡಿಗಳನ್ನು ಇಲ್ಲಿ ನಾವು ನೋಡ್ಬೋದು. ಮತ್ತು ಇಲ್ಲಿ ಕಾಣಿಸ್ತಾ ಇರ್ತಕ್ಕಂಥ ಕಂಬಗಳಾಗಿರ್ಬೋದು, ಹೊರಗಡೆ ಇರ್ತಕ್ಕಂಥ ಗಣಪತಿ ವಿಗ್ರಹ ಆಗಿರ್ಬೋದು, ಇವೆಲ್ಲ ಅದ್ಭುತ ಕೆತ್ತನೆಗಳು. ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ಕೊಳಕ್ಕೆ ಹೋಗಬೇಡಿ. ಮತ್ತು ಇಲ್ಲಿ ಜೈನ ಬಸದಿಗಳು ಜೈನ ಕಲಾಕೃತಿಗಳ ಅತ್ಯುತ್ತಮ ಉದಾಹರಣೆಗಳಾಗಿ ರೂಪುಗೊಂಡಿದ್ದಾವೆ. ಸೊ ನಿಮಗೂ ಈ ವಿಡಿಯೋ ಇಷ್ಟ ಆಗಿದರೆ ದಯವಿಟ್ಟು ಒಂದು ಲೈಕ್ ಕೊಟ್ಟು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you.